Hello friends, ಹೇಗಿದ್ದೀರೆಲ್ಲರೂ? Gruhasangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಸಿಂಪಲ್ ಆಗಿರುವ ಅವಲಕ್ಕಿಯ ಬಜೆ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿಯನ್ನು ತಕ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಕ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಕರಿಬೇವಿನ ಎಲೆ, ಅನಂತರ ಒಂದು ಕಾಯಿ ಮೆಣಸನ್ನು ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನೆಲ್ಲ ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಅದು ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಈ ಥರ ಅವಲಕ್ಕಿಯನ್ನು ಹಾಕ್ಕೊಳ್ಬೇಕು. ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಒಂದು ಚಮಚ ಗರಂ ಮಸಾಲ ಹಾಕ್ತಾ ಇದ್ದೇನೆ. ಇದನ್ನು ಹಾಕಿದ ನಂತರ ಅರ್ಧ ಚಮಚದಷ್ಟು ಜೀರಿಗೆ ಹುಡಿಯನ್ನು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಚಮಚ ಕೊತ್ತಂಬರಿ ಹುಡಿಯನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ನೀರು ಹಾಕುವಾಗ ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರಾದರೂ ಆ ಅವಲಕ್ಕಿ ಉಂಟಲ್ಲ, ನೀರನ್ನು ಎಳೀತದೆ. ಇಷ್ಟಾದ ನಂತರ ನೆಕ್ಸ್ಟ್ ನಾನಿಲ್ಲಿ ನಾವು ಮಾಡಿಟ್ಟ ಮಿಶ್ರಣ ನೀರು ನೀರಾದರೆ ಒಂದು ಸ್ವಲ್ಪ ಅವಲಕ್ಕಿಯನ್ನು ಸೇರಿಸಿ, ಅವಲಕ್ಕಿಯನ್ನು ಸೇರಿಸಿದ ನಂತರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಸಣ್ಣ ಚಮಚದಲ್ಲಿ ಅರ್ಧ ಚಮಚದಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೆಕ್ಸ್ಟ್ ಈ ಹಿಟ್ಟಿನ ಹದ ಉಂಟಲ್ಲ, ಈ ಥರ ಆಗಬೇಕು. ನೋಡಿದ, ಈ ಥರ ಆಗಬೇಕು. ಕೈಯಲ್ಲಿ ಹಿಡಿದಾಗ ಈ ಥರ ಬಜೆ ಥರ ಬರಬೇಕು, ಈ ಥರ ಅಂಟಂಟು ಥರ ಇರಬೇಕು. ನೆಕ್ಸ್ಟ್ ನಾನಿಲ್ಲಿ ಬಾಣಲೆ ತಗೊಂಡಿದ್ದೇನೆ. ಎಣ್ಣೆ ಬಿಸಿಯಾಗಿದೆ. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಒಂದೊಂದೇ ಹಿಟ್ಟನ್ನು ಯಾವ ಶೇಪ್ ಬೇಕು ನೋಡಿ ಆ ಶೇಪಲ್ಲಿ ಒಂದು ರೌಂಡ್ ಒಂದು ರೌಂಡಷ್ಟು ಹಿಟ್ಟನ್ನು ತಕ್ಕೊಂಡು ಈ ಥರ ಕೈಯಲ್ಲಿ ಒತ್ತಿ ಎಣ್ಣೆಗೆ ಹಾಕಿದರೆ ಆಯಿತು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಕಾಯಿಸಿ. ಒಂದು ಸೈಡ್ ಕಾದ ನಂತರ ನಾನಿಲ್ಲಿ ಇನ್ನೊಂದು ಸೈಡ್ ಮಗುಚಿ ಹಾಕ್ತಾ ಇದ್ದೇನೆ. ನೋಡಿ, ಲೈಟ್ ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ನಾವು ಎರಡೂ ಬದಿ ಕೂಡ ಕಾಯಿಸಬೇಕು. ಇದು ಕಾಯಲಿಕ್ಕೆ ಏನು ಟೈಮ್ ತಗೊಳ್ಳೋದಿಲ್ಲ, ತುಂಬ ಬೇಗನೆ ಆಗ್ತದೆ. ಹಾಗೆ ಮಾಡಲಿಕ್ಕೂ ತುಂಬಾ ಸುಲಭ. ಎರಡು ಬದಿ ಚೆನ್ನಾಗಿ ಕಾಯಿಸಿ, ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಕಾಯಿಸಿ. ಚೆನ್ನಾಗಿ ಕಾದ ನಂತರ ಈ ಕಲರ್ ಬರ್ತದೆ ನೋಡಿ, ಈ ಕಲರ್ ಬರ್ತದೆ. ಈ ಕಲರ್ ಬರೋ ತನಕ ಕಾಯಿಸಬೇಕು. ಕಾಯಿಸಿದ ನಂತರ ನಾನಿಲ್ಲಿ ತೆಗೆದು ಎಣ್ಣೆಯೆಲ್ಲ ಬಸಿದು ನಾನು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಆಗಬೇಕು. ಹೀಗೆಯೇ ಉಳಿದ ಹಿಟ್ಟು ಉಂಟಲ್ಲ, ಅದನ್ನೆಲ್ಲ ಇದೇ ಥರ ಮಾಡಿ ಕಾಯಿಸಲಿಕ್ಕೆ ಹಾಕ್ಕೊಳ್ಳಿ. ನೋಡಿ, ಸಣ್ಣ ಸಣ್ಣ ಉಂಡೆ ಮಾಡಿ ಸ್ವಲ್ಪ ಒತ್ತಿ ಈ ಥರ ಎಣ್ಣೆಗೆ ಬಿಡಬೇಕು. ಗ್ಯಾಸ್ ಫ್ಲೇಮ್ ಇಲ್ಲಿ ಜೋರಲ್ಲಿ ಇಡಬಾರ್ದು, ಮೀಡಿಯಮಲ್ಲೇ ಇಟ್ಟು ಕಾಯಿಸಬೇಕು. ಕಾಯಿಸಿದ ನಂತರ ನಾನಿಲ್ಲಿ ಆಪ್ಷನಲ್ ಇದು ಒಂದು ಎಸಳು ಕರಿಬೇವಿನ ಎಲೆ, ಅನಂತರ ಎರಡು ಮೂರು ಕಾಯಿ ಮೆಣಸನ್ನು ಎಣ್ಣೆಗೆ ಹಾಕ್ತಾ ಇದ್ದೇನೆ. ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಕಾದ ನಂತರ ಒಂದು ಸೈಡ್ ಮಗುಚಿ ಹಾಕ್ಕೊಳ್ಳಿ. ಎರಡೂ side light golden colour brown ಬರೋ ತನಕ ಕಾಯಿಸಬೇಕು. ಈ ಥರ ಕಾದ ನಂತರ ನಾನಿಲ್ಲಿ ಈ ಕಲರ್ ಬರೋ ತನಕ ಕಾಯಿಸಬೇಕು. ಇಷ್ಟಾದ ನಂತರ ನಾನಿಲ್ಲಿ ಎಣ್ಣೆಯನ್ನೆಲ್ಲ ಬಸಿದು ಇದನ್ನು ನಾನೀಗ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೋಡಿ ನೋಡಿ ನಾನು ಮಾಡಿದ್ದ ಅವಲಕ್ಕಿಯ ಬಜೆ ರೆಡಿಯಾಗಿದೆ. ಅದು ಈ ಥರ ಆಗಿದೆ ನೋಡಿ, ಈ ಥರ ಆಗಿದೆ. ಈ ಮಳೆಗಾಲಕ್ಕೆ ಉಂಟಲ್ಲ ಬಿಸಿ ಬಿಸಿಯಾದ ಅವಲಕ್ಕಿ ಬಜೆ ಮತ್ತು ಸೈಡಲ್ಲಿ ಒಂದು ಗ್ಲಾಸ್ ಚಹಾ ಇದ್ದರೆ ಅದರ ರುಚಿನೇ ಬೇರೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.